ನಮಸ್ಕಾರ, ನನ್ನ ಹೆಸರು ಮಧು ಅಂತೇಳಿ, ಅಂದೇನಹಳ್ಳಿಯಿಂದ ರೈತ ನಾನೊಬ್ಬ. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ನಾಲ್ಕರಂದು ಮೊದಲನೇ ಅಧಿಸೂಚನೆ ಅಂದರೆ ಆರುನೂರ ಐವತ್ತೇಳು ಎಕರೆಗೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಫೈಲ್ ಮಾಡಿದ್ರು, ಅಂದೇನಹಳ್ಳಿ ಮತ್ತು ಮುತ್ತಾನಲ್ಲೂರು ಅಮ್ಮನಕೆರೆ ಎಸ್ ಮೇಡಹಳ್ಳಿಗೆ ಸಂಬಂಧಪಟ್ಟಂತೆ. ಇವತ್ತು ಅದನ್ನ ಫೈನಲ್ ನೋಟಿಫಿಕೇಶನ್ ಮಾಡಿದ್ದಾರೆ. ಅದೇ ಥರ ಕ- ಸತತ ಒಂದು ಕಾಲು ವರ್ಷದಿಂದ ನೋಟಿಫಿಕೇಶನ್ಸ್ ಮೇಲೆ ನೋಟಿಫಿಕೇಶನ್ಸ್, ಆರು ನೋಟಿಫಿಕೇಶನ್ಸ್ ಮಾಡಿದ್ದಾರೆ. ಎರಡು ಸಾವಿರದ ನಾನ್ನೂರ ಎಕರೆಗೆ ಎಲ್ಲ ಫಲವತ್ತಾದಂತಹ ನೀರಾವರಿ ಇರುವಂಥ ಕೃಷಿ ಭೂಮಿಗಳನ್ನ ಇವತ್ತು ನೋಟಿಫಿಕೇಶನ್ ಮಾಡಿ ಮಡಗಿದ್ದಾರೆ. ಮುಂದೆ ರೈತರು ಎಲ್ಲಿ ಹೋಗಬೇಕು? ಈಗಾಗಲೇ ಆನೇಕಲ್ ತಾಲೂಕಲ್ಲಿ Bommasandra industrial area, Electronic City industrial area, ಈ ಸುತ್ತು ಏನೇನೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ಇದೆ, ತುಂಬ ಇಂಡಸ್ಟ್ರೀಸ್ ಇದ್ದಾವೆ. ಅಲ್ಲಿಂದ ಬರುವಂಥ ಕೊಳಚೆ ನೀರು ಏನು ಬರುತ್ತೆ, ಪಾಯ್ಸನಸ್ ವಾಟರ್, ವಿಷ ತುಂಬಿಕೊಂಡಿರುವಂಥ ನೀರು ಇವತ್ತು ಜೀವ ನದಿಗಳು ಆಗಿರುವಂತಹ ಬಿದರಗುಪ್ಪೆ ಕೆರೆ ಆಗ್ಬೋದು, ಮುತ್ತಾನಲ್ಲೂರು ಕೆರೆ ಆಗಿರ್ಬೋದು, ಅದೇ ಥರ ಆ ಕಡೆ ಎನ್ನಾಗರ ಕೆರೆ ಆಗಿರ್ಬೋದು, ವಿಷದ ನೀರು ತುಂಬಿ ತುಳುಕ್ತಾ ಇದೆ. ಇವತ್ತು ಇಂಡಸ್ಟ್ರೀಸ್ ಬರಬೇಕಾಗಿರೋದು ಇದಕ್ಕ? ಇದೇನೋ ಒಂದು ಡೆವಲಪ್ಮೆಂಟ್ ಅಂದರೆ? ಸಮಾಜದ ಬಗ್ಗೆ ಕಳಕಳಿ ಇಲ್ವಾ ನಿಮಗೆ? ಪರಿಸರದ ಬಗ್ಗೆ ಕಳಕಳಿ ಇಲ್ವಾ? ನಮ್ಮ ಜೀವನದಿಗಳಾಗಿರುವಂತಹ ಕೆರೆ ಕುಂಟೆಗಳ ಬಗ್ಗೆ ಇವರಿಗೆ ಒಂದು ಜ್ಞಾನೋದಯ ಆಗ್ಲಿಲ್ವಾ? ಯಾರ್ದು ಯಾರು ಇದಕ್ಕೆ ಜವಾಬ್ದಾರಿ? ಯಾರು ಇದಕ್ಕೆ ಜವಾಬ್ದಾರಿ ಹೇಳಿ? ಕೆರೆಗಳಿಗೆ ಯಾರು ಜವಾಬ್ದಾರಿ? ಇವತ್ತು ರಾಜರ ಮಹಾರಾಜರ ಕಾಲದಿಂದ ನಾವು ಇವತ್ತು ಕೆರೆಗಳು ಉಳಿಸ್ಕೊಂಡ್ ಬಂದಿದ್ದೀವಿ. ಅಂತ ಕೆರೆಗಳನ್ನ ಇವತ್ತು ಹಾಳು ಮಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಕೃಷಿ ಭೂಮಿಗಳನ್ನ ಹಾಳು ಮಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ.
ಸಿಎಂಗೆ ಏನ್ ಹೇಳಕ್ಕೆ, ಸಿದ್ದರಾಮಯ್ಯ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಯಾಕೆ ಈ ಸರ್, ಇವತ್ತು ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಏನು ಹೇಳಕ್ ಬಯಸ್ತೀವಿ, ಮೊನ್ನೆ ದೇವನಹಳ್ಳಿದು notification already total one thousand ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿನ ಕೈ ಬಿಟ್ಟಿದ್ದಾರೆ. ಅದೇ ಥರ ನಮ್ಮ ಕೃಷಿ ಭೂಮಿ ಇಲ್ಲಿರುವಂಥದ್ದು ಆನೇಕಲ್ ತಾಲೂಕಿನಲ್ಲಿ ಸರ್ಜಾಪುರ ಹೋಬಳಿಯಲ್ಲಿ ಎಲ್ಲ ಫಲವತ್ತಾದಂತಹ ಕೃಷಿ ಭೂಮಿ. ದಯವಿಟ್ಟು ಅದೇ ಏನು ಅಲ್ಲಿ ಪ್ರೊಸೀಜರ್ ಫಾಲೋ ಮಾಡಿದ್ದೀರಾ, ಅದೇ ಥರ ಇಲ್ಲಿ ಕೂಡ ಪ್ರೊಸೀಜರ್ ಫಾಲೋ ಮಾಡಿ. ದಯವಿಟ್ಟು ಈ ಕೃಷಿ ಭೂಮಿಗಳನ್ನು ಬಿಟ್ಕೊಡಿ. ಇವತ್ತು ನಾವು ಅದರಲ್ಲಿ ಬೆಳೆ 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 ಬೆಳೀತಾ ಇದ್ದೀವಿ, ಫಲ ತಿಂತಾ ಇದ್ದೀವಿ ನಾವು. ಅದೇ ಫಲನ ನಾವಿವತ್ತು ಬೆಂಗಳೂರಿಗೆ, ಇಡೀ ಕರ್ನಾಟಕಕ್ಕೆ ಕೊಡ್ತಾ ಇದ್ದೀವಿ. ಆದ್ರಿಂದ ಆ ಫಲ ನಾವು ಯಾವತ್ತು ಉಳಿಸ್ಕೋಬೇಕು. ನಾವು ಕಾಂಕ್ರೀಟೀಕರಣ ಮಾಡಕ್ ಬಿಡೋದಿಲ್ಲ.